ನೋಡಿ, ಸೂಪ್ ತೋರಿಸ್ತಾ ತೋರಿಸಿ ದಿನ ಒಂದೊಂದು ಚಳಿಗಾಲ ಅಂತ ಇದ್ದರು. ನಾನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ, two in one oats recipe. ಇದು ಸ್ವಲ್ಪ Oots ಬಾತು ಮತ್ತು ಓಟ್ಸದು ಸೂಪು. ಬಾಣಲಿ ಇಟ್ಬಿಟ್ಟು ಜೀರಿಗೆ ಹಾಕ್ಕೋಬೇಕು, ಎಣ್ಣೆ ಹಾಕ್ಬಿಟ್ಟು ಒಂದು ಬೌಲ್ ಕ್ಯಾರೆಟು, ಒಂದು ಬೌಲ್ ಬೀನ್ಸು, ಒಂದು ಬೌಲು ಈ ಕ್ಯಾಪ್ಸಿಕಮ್ಮು, ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಎರಡು ಮೆಣಸಿನ್ಕಾಯಿ. Oots ನೋಡಿ ಕಾಲು ಬಾ ಅರ್ಧಕ್ಕಿಂತ ಕಮ್ಮಿ, ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟೇ Oots ಇರೋದು, ಎಲ್ಲ ವೆಜಿಟೇಬಲ್ಸೇ ಇದೆ. ಅರಿಶಿನ ಸ್ವಲ್ಪ ಹಾಕಿ ನೀರು ಹಾಕ್ಬಿಟ್ಟು ಉಪ್ಪು ಎಲ್ಲ ಹಾಕ್ಬಿಟ್ಟಿದ್ದೀವಲ್ವ, ಕುದೀತಾ ಇರಲಿ ಇದು. ಒಂದು ಇಡೀ ಹಸಿ ಕಾಯಿ ತುರಿ ಇದ್ದರೆ ಹಾಕಿ, ಇಲ್ದಿದ್ರೂ ಪರವಾಗಿಲ್ಲ, ಹಾಕಿದರೆ ರುಚಿ ಜಾಸ್ತಿ ಇರುತ್ತೆ. ಇವಾಗ ಜೀರಾ ಪೌಡ್ರ್ ಒಂದು ಸ್ವಲ್ಪ, ಇಲ್ಲಾಂದರೆ ಒಗ್ಗರಣೆಗೆ ಜೀರಿಗೆ ಹಾಕಿದ್ದೀವಲ್ಲ ಅದು ಸಾಕು, ಇನ್ನೂ ರುಚಿ ಬರುತ್ತೆ ಜೀರಿಗೆ ಪೌಡ್ರ್ ಹಾಕಿದರೆ. ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕಿದ್ದೀನಿ. ನೀವು ಮೆಣಸಿನ್ಕಾಯಿ ಹಾಕ್ತೀರಾ ಎಲ್ಲನೂ ಚಿಲ್ಲಿ ಪೌಡ್ರ್ ಬೇಕಾದ್ರೂ ಹಾಕ್ಕೊಳ್ಳಿ. ಈ ಥರ ಕುದಿಯುವಾಗ ಹಾಲಲ್ಲಿ ಕೆನೆ ಜಾಸ್ತಿ ಬಂದಿತ್ತು, ನೀರು ಸ್ವಲ್ಪ ಹಾಕಿ ಕಲಸಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಘಮನೇ ನೋಡಬೇಕು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಕುದಿದ ಮೇಲೆ ಗ ಈ ನೆಲ್ಲಿಕಾಯಿ ನೆನಪಾಯಿತು ನನಗೆ. ನೆಲ್ಲಿಕಾಯಿ ತುರಿದಿಟ್ಕೊಂಡಿರ್ತೀನಲ್ಲ, ಎರಡು ಸ್ಪೂನ್ ಹಾಕಿದೆ ನೋಡಿ, ರುಚಿಗೆ ಎಲ್ಲಿಗೋ ಕರ್ಕೊಂಡು ಹೋಗ್ಬಿಡ್ತು, ಅಷ್ಟು ರುಚಿ ಇತ್ತು. ಈ ಥರ ಗಟ್ಟಿ ಸ್ವಲ್ಪ ತಗೊಳ್ಳಿ, ಮತ್ತು ಇನ್ನು ಸ್ವಲ್ಪ ಬಾಣಲಿಲ್ಲೇ ಉಳಿಸಿ ಇನ್ನು ಸ್ವಲ್ಪ ನೀರು ಹಾಕಿ ಕುದಿಸ್ಬಿಟ್ಟು ಈ ಬ ಸೂಪ್ ಥರ ತಗೊಳ್ಳಿ. ಮೇಲೊಂದು ಕಾಳು ಮೆಣಸು ಪುಡಿ ಹಾಕ್ಕೊಂಬಿಟ್ಟು ಬಾಯಿ ಗಿಡಿ ಒಂದಕ್ಕಿಂತ ಒಂದು ಅದ್ಭುತ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಈಸಿ ಇದೆ.